ಒಂದು ದಟ್ಟವಾದ ಅರಣ್ಯದಲ್ಲಿ, ಶಾಂತಿಯುತವಾದ ನದಿಯ ದಡದಲ್ಲಿ ಅನೇಕ ಪ್ರಾಣಿಗಳು ಸಂತೋಷದಿಂದ ಜೀವಿಸುತ್ತಿದ್ದವು. ಆ ಅರಣ್ಯದಲ್ಲಿ ಚುರುಕಾದ ಮತ್ತು ಬುದ್ಧಿವಂತ ಕಾಳಿದಾಸ ಎಂಬ ಕಾಗೆಯೊಂದು ವಾಸಿಸುತ್ತಿತ್ತು. ಅದು ಯಾವಾಗಲೂ ತನ್ನ ಜ್ಞಾನ ಮತ್ತು ಸಹಾನುಭೂತಿಯಿಂದ ಇತರ ಪ್ರಾಣಿಗಳಿಗೆ ಸಹಾಯ ಮಾಡಲು ಸಿದ್ಧವಿರುತ್ತಿತ್ತು. ಅದೇ ಕಾಡಿನಲ್ಲಿ ಬಾಯಾರಿದ ಮತ್ತು ಕರುಣಾಜನಕ ಸ್ಥಿತಿಯಲ್ಲಿದ್ದ ಮೃಗರಾಜ ಎಂಬ ಜಿಂಕೆಯಿತ್ತು. ಮೃಗರಾಜ ಸುಂದರವಾಗಿತ್ತು, ಆದರೆ ಇತ್ತೀಚೆಗೆ ಕಾಡಿನಲ್ಲಿ ತೀವ್ರ ಬರಗಾಲ ಬಂದಿದ್ದರಿಂದ ನೀರಿನ ಮೂಲಗಳು ಬತ್ತಿ ಹೋಗಿದ್ದವು. ನದಿಯು ಬತ್ತಿ ಹೋಗಿತ್ತು ಮತ್ತು ಚಿಕ್ಕ ಹಳ್ಳಗಳು ಸಹ ಒಣಗಿ ಹೋಗಿದ್ದವು. ಮೃಗರಾಜ ನೀರಿಗಾಗಿ ದಿನವಿಡೀ ಅಲೆದಾಡಿ ಸುಸ್ತಾಗಿತ್ತು, ಆದರೆ ಎಲ್ಲೂ ನೀರು ಸಿಗಲಿಲ್ಲ. ಅದರ ಕಣ್ಣುಗಳಲ್ಲಿ ನಿರಾಸೆ ತುಂಬಿತ್ತು ಮತ್ತು ಅದರ ದೇಹವು ಬಳಲಿತ್ತು. ಒಂದು ದಿನ ಬಾಯಾರಿಕೆಯಿಂದ ಬಳಲಿದ ಮೃಗರಾಜ ಒಂದು ಚಿಕ್ಕ ಕೊಳದ ಬಳಿ ಬಂದಿತು. ಕೊಳದಲ್ಲಿ ನೀರಿತ್ತು, ಆದರೆ ಅದು ತುಂಬಾ ಆಳದಲ್ಲಿತ್ತು ಮತ್ತು ಜಿಂಕೆಯು ಅದನ್ನು ತಲುಪಲು ಸಾಧ್ಯವಾಗಲಿಲ್ಲ. ಜಿಂಕೆ ತನ್ನ ಕೊಂಬುಗಳಿಂದ ನೀರನ್ನು ತಲುಪಲು ಪ್ರಯತ್ನಿಸಿತು, ಆದರೆ ನಿಷ್ಪ್ರಯೋಜಕವಾಯಿತು. ಮೃಗರಾಜ ನಿರಾಶೆಯಿಂದ ನೆಲದ ಮೇಲೆ ಕುಸಿದು ಬಿತ್ತು, ತಾನು ಸಾಯುವುದರಲ್ಲಿ ಸಂದೇಹವಿಲ್ಲ ಎಂದು ಭಾವಿಸಿತು. ಇದೇ ಸಮಯದಲ್ಲಿ ಕಾಳಿದಾಸ ಕಾಗೆಯು ಆಕಾಶದಲ್ಲಿ ಹಾರುತ್ತಾ ಆಹಾರವನ್ನು ಹುಡುಕುತ್ತಿತ್ತು. ಕೆಳಗಡೆ ನೋಡಿದಾಗ ಮೃಗರಾಜ ಜಿಂಕೆಯು ಬಳಲಿ ಬಿದ್ದಿರುವುದನ್ನು ಕಂಡಿತು. ಅದರ ದುಸ್ಥಿತಿಯನ್ನು ಕಂಡು ಕಾಗೆಗೆ ದುಃಖವಾಯಿತು. ಅದು ತಕ್ಷಣ ಜಿಂಕೆಯ ಬಳಿ ಇಳಿದು ಬಂದು, ಏನಾಯಿತು ಜಿಂಕೆ ಮಿತ್ರ, ಏಕೆ ಹೀಗೆ ಬಳಲಿರುವೆ ಎಂದು ಕೇಳಿತು. ಮೃಗರಾಜ ನಿತ್ರಾಣದಿಂದ, ಕಾಗೆ ಮಿತ್ರ, ನಾನು ತುಂಬಾ ಬಾಯಾರಿದ್ದೇನೆ. ಈ ಕೊಳದಲ್ಲಿ ನೀರಿದೆ, ಆದರೆ ನನಗೆ ಅದನ್ನು ತಲುಪಲು ಸಾಧ್ಯವಾಗುತ್ತಿಲ್ಲ. ನಾನು ಬಾಯಾರಿಕೆಯಿಂದ ಸಾಯುತ್ತಿದ್ದೇನೆ ಎಂದು ಹೇಳಿತು. ಕಾಳಿದಾಸ ಕಾಗೆಯು ಪರಿಸ್ಥಿತಿಯನ್ನು ಅರಿತುಕೊಂಡಿತು. ಅದು ಕೊಳದೊಳಗೆ ಇಣುಕಿ ನೋಡಿತು ಮತ್ತು ನೀರು ಆಳದಲ್ಲಿದೆ ಎಂದು ಕಂಡಿತು. ಕಾಗೆ ಒಂದು ಕ್ಷಣ ಯೋಚಿಸಿತು. ಅದರ ಬುದ್ಧಿವಂತಿಕೆ ಕೆಲಸ ಮಾಡಲು ಪ್ರಾರಂಭಿಸಿತು. ಅದು ಸುತ್ತಮುತ್ತ ನೋಡಿತು ಮತ್ತು ಅಲ್ಲಿ ಚಿಕ್ಕ ಚಿಕ್ಕ ಕಲ್ಲುಗಳು ಬಿದ್ದಿರುವುದನ್ನು ಗಮನಿಸಿತು. ಕಾಳಿದಾಸ ತಕ್ಷಣ ಒಂದು ಯೋಜನೆಯನ್ನು ರೂಪಿಸಿತು. ಅದು ತನ್ನ ಕೊಕ್ಕಿನಿಂದ ಒಂದು ಕಲ್ಲನ್ನು ತೆಗೆದುಕೊಂಡು ಕೊಳದೊಳಗೆ ಹಾಕಿತು. ಕಲ್ಲು ನೀರಿನಲ್ಲಿ ಬಿದ್ದಾಗ ನೀರು ಸ್ವಲ್ಪ ಮೇಲಕ್ಕೆ ಬಂತು. ಕಾಗೆ ಇನ್ನೊಂದು ಕಲ್ಲನ್ನು ಹಾಕಿತು, ನಂತರ ಮತ್ತೊಂದನ್ನು. ಹೀಗೆ ಅದು ಒಂದಾದ ನಂತರ ಒಂದರಂತೆ ಕಲ್ಲುಗಳನ್ನು ಕೊಳದೊಳಗೆ ಹಾಕುತ್ತಾ ಹೋಯಿತು. ಪ್ರತಿ ಕಲ್ಲು ಬಿದ್ದಾಗಲೂ ನೀರು ಸ್ವಲ್ಪ ಸ್ವಲ್ಪವೇ ಮೇಲಕ್ಕೆ ಬರುತ್ತಾ ಇತ್ತು. ಕಾಳಿದಾಸ ಕಾಗೆಯು ದಣಿವರಿಯದೆ ಕಲ್ಲುಗಳನ್ನು ಹಾಕುತ್ತಾ ಹೋಯಿತು. ಸ್ವಲ್ಪ ಸಮಯದ ನಂತರ ನೀರು ಸಾಕಷ್ಟು ಮೇಲಕ್ಕೆ ಬಂದಿತು, ಜಿಂಕೆಯು ತನ್ನ ಬಾಯಿಯಿಂದ ತಲುಪುವಷ್ಟು ಎತ್ತರಕ್ಕೆ. ಮೃಗರಾಜ ಆಶ್ಚರ್ಯದಿಂದ ಕಾಗೆಯ ಕೆಲಸವನ್ನು ನೋಡುತ್ತಿತ್ತು. ಅದು ತಕ್ಷಣ ಕೊಳದ ಬಳಿ ಹೋಗಿ ಆನಂದದಿಂದ ನೀರು ಕುಡಿಯಿತು. ನೀರು ಕುಡಿದ ನಂತರ ಅದರ ದೇಹದಲ್ಲಿ ಮತ್ತೆ ಶಕ್ತಿ ಬಂತು ಮತ್ತು ಅದು ಕಾಳಿದಾಸನಿಗೆ ಕೃತಜ್ಞತೆಯಿಂದ ನೋಡಿತು. ಕಾಗೆ ಮಿತ್ರ, ನೀನು ನನ್ನ ಪ್ರಾಣವನ್ನು ಉಳಿಸಿದೆ. ನಿನ್ನ ಬುದ್ಧಿವಂತಿಕೆ ಮತ್ತು ಸಹಾಯಕ್ಕೆ ನಾನು ಎಂದಿಗೂ ಋಣಿಯಾಗಿರುತ್ತೇನೆ ಎಂದು ಮೃಗರಾಜ ಸಂತೋಷದಿಂದ ಹೇಳಿತು. ಕಾಳಿದಾಸ ಕಾಗೆ ನಗುತ್ತಾ, ನಾವು ಪರಸ್ಪರ ಸಹಾಯ ಮಾಡಬೇಕು ಮಿತ್ರ.
ಬುದ್ಧಿವಂತಿಕೆ ಮತ್ತು ಪ್ರಯತ್ನದಿಂದ ಯಾವುದೇ ಸಮಸ್ಯೆಯನ್ನು ಪರಿಹರಿಸಬಹುದು ಎಂದು ಹೇಳಿತು. ಕಥೆಯ ನೀತಿ: ಬುದ್ಧಿವಂತಿಕೆ ಮತ್ತು ಪ್ರಯತ್ನದಿಂದ ಯಾವುದೇ ಸಮಸ್ಯೆಯನ್ನು ಪರಿಹರಿಸಬಹುದು. ಪರಸ್ಪರ ಸಹಾಯ ಮತ್ತು ಸಹಾನುಭೂತಿ ಮುಖ್ಯ. ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವುದು ಮಾನವೀಯತೆ. ಸಣ್ಣ ಪ್ರಯತ್ನಗಳು ಸಹ ದೊಡ್ಡ ಬದಲಾವಣೆಯನ್ನು ತರಬಲ್ಲವು. ಇನ್ನಷ್ಟು ವಿಡಿಯೋಗಳನ್ನು ನೋಡುವುದಕ್ಕಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಮುಂದೆ ಮಾಡುವ ಎಲ್ಲಾ ವಿಡಿಯೋಗಳು ನಿಮಗೆ ತಲುಪುತ್ತವೆ.